Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ಅನ್ವಿತಾ ಬರ್ತಡೇ ದಿನ ಮಾಡಿರುವಂತಹ ವ್ಲಾಗ್ ಇದು. ಸೊ ಇವತ್ತಿನ ಡೇ ವ್ಲಾಗ್ ಹೆಂಗೆಲ್ಲ ಹೋಗುತ್ತಾ ಅಂಥೇಳಿ ನೋಡೋಣ ಅಂತ. ಸೊ ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂಥೇಳಿ ಕೇಳ್ಕೊತೀನಿ. ಸೊ ಈಗ ನೋಡ್ತಿರ್ಬೋದು, ಹಸ್ಬೆಂಡ್ ಕೈಲಿ ಮೆಹಂದಿನ ಹಚ್ಚಿಸ್ಕೊಳಕಂತೀನಿ ಬೆಳಗ್ಗೆನೇ. ಇನ್ನೊಂದು ಸ್ವಲ್ಪ ಹೊತ್ತಾದ್ರೆ ಮತ್ತು ಅವರು ಡ್ಯೂಟಿಗೆ ರೆಡಿಯಾಗಿ ಹೋಗ್ತಾರೆ. ಅದ್ರ ಸಲುವಾಗಿ ಫಸ್ಟು ಮೆಹಂದಿ ಹಚ್ಚಿಸ್ಕೊಂಡು ನೆಕ್ಸ್ಟು ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳೋಣ, ಅಷ್ಟರೊಳಗೆ ಎಲ್ಲ ಮೆಹಂದಿ ಪ್ಯಾಕೆಲ್ಲ ಡ್ರೈ ಆಗ್ತೈತಿ ಅಂಥೇಳಿ ಈಗ ಹಚ್ಚಿಸ್ಕೊಳಕಂತೀನಿ. ನಿನ್ನೆ ನೈಟನ್ನ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ಮೆಹಂದಿ ಪ್ಯಾಕು. ಅದು ಫಸ್ಟ್ ಟೈಮ್ ಹಚ್ಕೊಳಕಂತೀನಿ. ತಲೆ ಫುಲ್ಲು ಹಚ್ಕೊಳಕ್ಕಂತಿಲ್ಲ, ಜಸ್ಟು ಇಲ್ಲಿ ನೆತ್ತಿ ಮೇಲೆ ಅಷ್ಟೇ ಸ್ವ ವೈಟ್ ಹೇರ್ಸ್ ಆಗ್ಯಾವು, ಅಲ್ಲಿ ಮಾತ್ರ ಹಚ್ಚಿಸ್ಕೊಳಕಂತೀನಿ. ಅದು ಹಚ್ಕೊಳಕ್ಕೂ ಏನೋ ಒಂದು ರೀತಿ ಭಯ, ಯಾಕಂದ್ರೆ ಒಬ್ಬೊಬ್ರಿಗೆ ಆಗಿ ಬರುತ್ತಾ, ಒಬ್ಬೊಬ್ರಿಗೆ ಆಗಿ ಬರಲ್ಲಲ್ಲ, ಹಾಗಾಗಿ ಏನಾದರೂ ಸೈಡ್ ಎಫೆಕ್ಟ್ ಆದ್ರೆ ಅಂತೇಳಿ. ಸೊ ಅದ ಬೈಕನ ಮೆಹಂದಿ ಪೌಡರ್ನ ತೊಗೊಂಬಂದು ಎಷ್ಟೊಂದು ದಿನಗಳಾಗಿದ್ರು ಒಂದು ಸರ್ನು ಹಚ್ಕೊಂಡಿರಲಿಲ್ಲ. ಇವತ್ತು ಹಚ್ಕೊಳ್ಳೋಕಂತೀನಿ, ಯಾಕಂದ್ರೆ ನೆತ್ತಿ ಮ್ಯಾಗದು ವೈಟ್ ಹೇರ್ಸ್ ಭಾಳ ಆಗ್ಯಾವು. ನೆಕ್ಸ್ಟ್ ತಂಗಿ ಕುಬ್ಸ ಐತಲ್ಲ, ಸೊ ಅದ್ರ ಸಲುವಾಗಿ ಈಗ ಹಚ್ಕೊಳ್ಳೋಣ ಅಂತೇಳಿ ಹಚ್ಕೊಳಕಂತೀನಿ. ಯಾವುದಾದ್ರೂ ನಾವು ಫಸ್ಟ್ ಟೈಮ್ ಟ್ರೈ ಮಾಡ್ತೀವಿ ಅಂತಂದ್ರೆ ಸ್ಕಿನ್ಗಾಗಿರ್ಬೋದು, ಹೇರ್ಸ್ಗಾಗಿರ್ಬೋದು, ಪ್ಯಾಚ್ ಟೆಸ್ಟ್ನ ಮಾಡ್ಕೋಬೇಕಾಗ್ತೈತಿ. ನಾ ಅದನ್ನು ಮಾಡ್ಕೊಳ್ಳಿಲ್ಲ. ಅದಕ್ಕೆ ಏನು ಮಾಡಕ್ಕಂತೀನಿ ಅಂತಂದ್ರೆ ಲೈಟಾಗಿ ಮೇಲ್ ಮೇಲೇ ಹಚ್ಕೊಂಡ್ರಾಯ್ತು ಇದು ಇದೊಮ್ಮೆ ಅಂಥೇಳಿ ಹಚ್ಚಿಸ್ಕೊಳಕಂತೀನಿ ಹಸ್ಬೆಂಡ್ ಕೈಲೇ. ಜಾಸ್ತಿನೂ ಅದಕ್ಕೆ ನಾನು ಪ್ಯಾಕ್ನ ರೆಡಿ ಮಾಡ್ಕೊಂಡಿಲ್ಲ, ಜಸ್ಟ್ ಒಂದು ಸ್ಪೂನ್ ಹಾಕಿಬಿಟ್ಟು ಡಿಕಾಕ್ಷನ್ ಕುದಿಸಿ ನೈಟ್ನ ಎಲ್ಲ ಮಿಕ್ಸ್ ಮಾಡಿಟ್ಟು ಮುಂಜಾನೆ ಎದ್ದು ಸ್ವಲ್ಪ ಮೊಸರು ಕೊಬ್ಬರಿ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊಂಡು ಈಗ ಹಚ್ಕೊಳಕಂತೀನಿ. ನೋಡಬೇಕು ಯಾವ ರೀತಿ ಬರುತ್ತಾ ರಿಸಲ್ಟ್ ಅಂತೇಳಿ. ಮೆಹಂದಿ ಒನ್ ಟೈಮು ನಾನು ತಲೆಗೆ ಅಪ್ಲೈ ಮಾಡಿಲ್ಲಲ್ಲ, ಮೆಹಂದಿ ಕೋಲ್ಡ್ ಅಂತಂದು ಹೇಳ್ತಾರೆ. ಸೊ ಕೋಲ್ಡ್ ಆಗಿಬಿಟ್ರೆ ಏನು ಮಾಡೋದು ಅಂತೇಳಿ ಹಿಂಗೆ ನಂದು ಆಲ್ರೆಡಿ ಬಾಡಿ ಹೀಟ್ ಇರೋದ್ರಿಂದ ಕೋಲ್ಡ್ ಆದರೂ ಏನು ತೊಂದರೆ ಇಲ್ಲ ಅಂಥೇಳಿ ಹಚ್ಕೊಳಕಂತೀನಿ. ಮತ್ತು ಇನ್ನೊಂದೇನಂದ್ರೆ ಹಿಂಗೆ ಒಬ್ಬರು ನಮ್ಮ ಮನೆ ನೇಬರ್ಸು ಒಂದು ಸುಮಾರು ಒಂದು ಫೋರ್ ಇಯರ್ಸ್ ಬ್ಯಾಕ್ ಅಂತ ಅನ್ಕೊತೀನಿ, ಒಬ್ರು ಅಜ್ಜಿ ಹಿಂಗೆ ಫಸ್ಟ್ ಟೈಮು ಹೇರ್ ಕಲರಿಂಗ್ ಮಾಡ್ಕೊಳಕ್ಕೆ ಹೋಗಿ ಸೈಡ್ ಎಫೆಕ್ಟ್ ಆಗಿಬಿಟ್ಟೈತಿ ಅವ್ರಿಗೆ. ಅದು ಸೆಟ್ ಆಗಿಲ್ಲ, ಮುಖ ಎಲ್ಲ ಊದ್ಕೊಂಡು ಕಣ್ಣು ಮೂಗು ಒಂದು ರೀತಿ ಅಸಹ್ಯವಾಗಿ ಕಾಣಕ್ಕಂತಿದ್ರು. ಅವರು ಅಂಥೇಳಿ ಗುರ್ತಿಡಿಯೋಕನ ಆಗಿದ್ದಿಲ್ಲ. ಸೊ ಆ ರೀತಿ ಒಂಥರ ಇಚ್ಚಿಂಗು ತುರ್ಕೆ ಎಲ್ಲ. ಹಾಸ್ಪಿಟಲ್ ಒಂದು ವಾರ ಅಡ್ಮಿಟ್ ಆಗಿದ್ರಪ್ಪ. ನನಗಂತೂ ಭಯನೇ ಆಗಿಬಿಡ್ತು, ಹೇರ್ ಕಲರಿಂಗ್ ಮಾಡ್ಕೊಂಡ್ರೆ ಹೀಗೆಲ್ಲ ಆಗುತ್ತಾ ಅಂತೇಳಿ. ಫಸ್ಟ್ ಟೈಮ್ ನಾನು ಆವಾಗಲೇ ನೋಡಿದ್ದು. ಆ್ಯಂಡ್ ಸೆಕೆಂಡ್ ಟೈಮ್ ಯಾವಾಗ ನೋಡಿದ್ದು ಅಂತಂದ್ರೆ ಸೋಷಿಯಲ್ ಮೀಡ್ಯಾದಲ್ಲಿ ಒಬ್ರಿಗೆ ಹಿಂಗೆ ಅವ್ರೂ ಹಿಂಗೆ ಹೇರ್ ಕಲರಿಂಗ್ ಮಾಡ್ಕೊಳಕ್ಕೆ ಹೋಗಿ ಅವ್ರಿಗೂ ಇದೇ ರೀತಿ ಸೈಡ್ ಎಫೆಕ್ಟ್ ಆಗಿತ್ತು. ಒಬ್ಬೊಬ್ರಿಗೆ ಸೆಟ್ ಆಗಲ್ಲ, ಒಬ್ಬೊಬ್ರಿಗೆ ಸೆಟ್ ಆಗುತ್ತಾ. ಸೊ ಫಸ್ಟ್ ಟೈಮ್ ನಾವೇನಾದರೂ ಹೀಗೆ ಹೇರ್ ಕಲರಿಂಗು ಹೇರ್ ಪ್ಯಾಕು ಮಾಡ್ಕೊತೀವಿ ಅಂತಂದ್ರೆ ಪ್ಯಾಚ್ ಟೆಸ್ಟ್ನ ಮಾಡ್ಕೋಬೇಕು. ನಾನು ಇವಾಗ ಅಷ್ಟ ಫುಲ್ಲು ತಲೆ ಫುಲ್ಲು ತಪ ತಪ ಅಂಥೇಳಿ ಬಡ್ಕೊಳಕಂತಿಲ್ಲ, ಫಸ್ಟು ಮೇಲ್ ಮೇಲೆ ಅಷ್ಟೇ ಹಚ್ಕೊಂಡಿನಿ. ಈ ಮೆಹಂದಿ ಹಚ್ಕೋಬೇಕು ಅಂದಾಗೆಲ್ಲ ನನಗೆ ಆ ಇನ್ಸಿಡೆಂಟ್ ನನಗೆ ಕಣ್ಮುಂದೆ ಬರ್ತಿತ್ತು. ಒಬ್ರದಲ್ಲ ಇಬ್ರದ್ದು ನೋಡಿನಲ್ಲ, ಒಬ್ರದಂತೂ ರಿಯಲ್ ಆಗಿ ನೋಡೀನಿ, ಇನ್ನೊಬ್ರದ್ದು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದ್ದು. ಸೊ ಹಂಗಾಗಿ ನನ್ಗೆ ಅದ ನೆನಪಾಗ್ತೈತಿ, ಹಿಂಗೇನಾದರೂ ಆಗ್ಬಿಟ್ರ ಅಂತೇಳಿ. ಅದ್ರ ಸಲುವಾಗಿನ ಸ್ವಲ್ಪ ಅಷ್ಟ ಕಲಸಿ ಹಚ್ಕೊಂಡಿನಿ ಈಗ. ಆ್ಯಂಡ್ ಈಗ ಸ್ವಲ್ಪ ಉಳ್ದಿತ್ತು ಅಂದ್ರೆ ಭಾಳ ಏನು ಹಚ್ಕೊಂಡಿಲ್ಲಲ್ಲ, ಹಾಗಾಗಿ ಹಸ್ಬೆಂಡನು ನನಗೊಂದು ಸ್ವಲ್ಪ ಹಚ್ಬಿಡು, ಒಂದು ಹತ್ತು ನಿಮಿಷ ಬಿಟ್ಟು ಸ್ನಾನ ಮಾಡಿಬಿಡ್ತೀನಿ ಅಂತಂದ್ರು. ಸೊ ಅವ್ರಿಗೂ ಈಗ ಹಚ್ಚಕ್ಕಂತೀನಿ. ಅವ್ರನ್ನೂ ಫಸ್ಟ್ ಟೈಮ್ ಹಚ್ಕೊಳಕ್ಕಂತಿರೋದು, ನಾನು ಮತ್ತು ಹಸ್ಬೆಂಡ್ ಇಬ್ಬರು ಫಸ್ಟ್ ಟೈಮ್ ಹಚ್ಕೊಳಕ್ಕಂತೀನಿ ನೋಡ್ರಿ. ಅದೇನು ಆಗಂಗಿಲ್ಲ ಅಂತ ಅನ್ಕೊತೀನಿ, ನಾ ಇವೇನು ಹೇರ್ ಕಲರ್ ಏನು ಮಾಡ್ಕೊಳಕ್ಕಂತಿಲ್ಲ. ಇದು ಮೆಹಂದಿ ಅಲ್ಲ, ಮೆಹಂದಿ ಏನು ಸೈಡ್ ಎಫೆಕ್ಟ್ ಆಗಲ್ಲ ಅಂಥೇಳಿ ಇರಂಗಿರಲಿ ಅಂತೇಳಿ ಸೇಫ್ಟಿಗೆ ಸ್ವಲ್ಪ ಅಷ್ಟೇ ಹಚ್ಕೊಂಡೆ ನಾನಂತೂ. ಹಸ್ಬೆಂಡ್ಗೂ ಅಷ್ಟೇ ಮೇಲ್ಮೇಲೆ ಅಷ್ಟೇ ಹಚ್ಚಕ್ಕಂತೀನಿ ಹೇರ್ಸ್ಗೆ, ಯಾಕಂದ್ರೆ ಹೇರ್ಸ್ ಅಷ್ಟೇ ಅಲ್ಲ ವೈಟ್ ಆಗಿರೋದು. ಈ ಏನೂ ಪ್ರಾಬ್ಲಮ್ ಆಗಿಲ್ಲ ಅಂತಂದ್ರೆ ನೆಕ್ಸ್ಟ್ ಟೈಮು ತಲೆ ಫುಲ್ಲು ಎಲ್ಲ ಹೇರ್ಸ್ಗೂ ಅಪ್ಲೈ ಮಾಡ್ಕೊತೀನಿ. ಈ ರೀತಿಯಾಗಿತ್ತು ನೋಡಿರಿ ನಂದು ಫಸ್ಟ್ ಟೈಮು ಮೆಹಂದಿ ತಲೆಗೆ ಅಪ್ಲೈ ಮಾಡ್ಕೊಳ್ಳೋದು ಎಕ್ಸ್ಪೀರಿಯನ್ಸು. ಸೊ ನಿಮಗೂ ಹಿಂಗೆ ಆಗಿತ್ತೇನ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೀವು ಹಿಂಗೆ ಫಸ್ಟ್ ಟೈಮು ಮೆಹಂದಿ ತಲೆಗೆ ಹಚ್ಕೊಳೋವಾಗ ನೀವು ನಂತರನ ಭಯಪಟ್ಟಿದ್ರೆ ಏನು ಅಂತೇಳಿ ಹೇಳ್ರಿ.
ಓಕೆ ಫ್ರೆಂಡ್ಸ್, ಈಗ ತಲೆಗೆ ಮೆಹಂದಿ ಹಚ್ಕೊಂಡಿದ್ದಾಯಿತು. ಮೆಹಂದಿ ಹಚ್ಕೊಂಡು ಒಂದೆರಡು ಬಾಂಡೆನೇ ಇದ್ದು ಬಾಂಡೆನೇ ತಿಕ್ಕಿನಿ, ಇನ್ನೂ ಮಕ್ಕಳು ಇದ್ದಿಲ್ಲ, ಇನ್ನೂ ಮಲ್ಕೊಂಡಾರ. ಸೊ ಈಗ ಇನ್ಮ್ಯಾಗ ನಾಷ್ಟ ಪ್ರಿಪೇರ್ ಮಾಡ್ಬೇಕು ನೋಡ್ರಿ. ಜೋಳದ ಹಿಟ್ಟನ್ನು ಖಾಲಿ ಆಗೈತಿ. ಜೋಳನ ಹಸ ಮಾಡಿಟ್ಟಿನಿ, ಎರಡು ದಿನ ಆಯ್ತು ಹಸ ಮಾಡಿಟ್ಟು, ಹಸ್ಕೊಂಡು ಬರೋಕೆ ಟೈಮ್ ಸಿಗ್ವಲ್ದು ಹಸ್ಬೆಂಡ್ಗೆ. ಸೊ ಈಗ ಫಸ್ಟ್ ನಾಷ್ಟ ಮಾಡ್ತೀನಿ. ನಾಷ್ಟ ಏನು ಸಿಂಪಲ್ ಮಾಡಿಬಿಡ್ತೀನಿ, ಏನು ಅಂತ ಏನು ಹೆವಿ ಮಾಡೋಕೆ ಹೋಗಲ್ಲ. ಇವತ್ತು ನೂಡಲ್ಸ್ ಮಾಡಬೇಕು ಅಂತ ಅಂದ್ಕೊಂಡಿನಿ. ಸೊ ಬರ್ರಿ ನೂಡಲ್ಸ್ ಮಾಡೋಣ ಅಂತ. ಅನ್ವಿತನು ಮೊನ್ನೆನ ಎಷ್ಟು ಒಂದು ವಾರದ ಹಿಂದನ ನೂಡಲ್ಸ್ ಮಾಡು ಮಮ್ಮಿ ನೂಡಲ್ಸ್ ಮಾಡ ಅಂತಿದ್ಲು, ಬಟ್ ಮಾಡೋಕ್ಕಾಗಿರ್ಲಿಲ್ಲ. ಅವಾಗ ಪಾಸ್ತಾ ಏನೋ ಮಾಡಿಕೊಟ್ಟೆ ನೂಡಲ್ಸ್ ಅಂತಂದು ಹೇಳಿದಾಗ. ನೋಡ್ರಿ ಅನ್ವಿತಾ ಎದ್ಲು, ಬರ್ರಿ ವಿಶ್ ಮಾಡೋಣ. ಈಗಷ್ಟು ಜಸ್ಟ್ ಎದ್ದಾಳ. ವಿಶ್ ಹತ್ತಿ ಬರ್ತಾರೆ ಪುಟ್ಟ.
Thank you.
Hmm first wish ಯಾರು ಮಾಡಿದ್ದು?
Mummy.
<laughs> ನಿನ್ನ ಹೇಳ್ತಿದ್ಲು ಫಸ್ಟ್ ವಿಶ್ ಯಾರು ಮಾಡ್ತಾರ ನೋಡ್ತೀನಿ ಅಂತೇಳಿ. ಫಸ್ಟ್ ವಿಶ್ ನಾನು ಮಾಡಿ ನೋಡನ್ವಿತ. ಆಕ್ಚುಲಿ ಚಿಕ್ಕಮ್ಮ ಫೋನ್ ಮಾಡಿದ್ಲು, ಬಟ್ ನೀನಿನ್ನು ಮಲ್ಕೊಂಡಿದ್ದೆ. ಎಬಸ್ ಎಬಸ್ ಅಂದ್ಕೊಂಡಿದ್ಲ. ಸೆವೆನ್ ಓ ಕ್ಲಾಕಿಗೆ ಫೋನ್ ಮಾಡ. ಓಕೆ ಫ್ರೆಂಡ್ಸ್, ಈಗ ನೂಡಲ್ಸ್ ಮಾಡಕ್ಕೆ ಉಳ್ಳಾಗಡ್ಡಿ, ಟೊಮೆಟೊನು, ಹಸಿಮೆಣ್ಸಿನ್ಕಾಯಿ ಎಲ್ಲ ಚಾಪಿಂಗ್ ಮಾಡ್ಕೊಂಡೀನಿ. ಇಲ್ಲಿ ಮಸಾಲನು ಒಂದು ಬೌಲ್ ಹಾಕಿ ಇಟ್ಕೊಂಡೀನಿ. ನೂಡಲ್ಸ್ನು ತೊಗೊಂಡೀನಿ. ನೂಡಲ್ಸ್ ಮಾಡಕ್ಕೂ ಒಗ್ಗರಣೆಗೆ ಎಣ್ಣೆ ಹಾಕಿಟ್ಟೇನಿ, ಒಗ್ಗರಣೆ ಹಾಕಕ್ಕೆ. ಇಲ್ಲಿ ನೋಡ್ರಿ ಅರವಿಂದನು ಎದ್ದಾನ, ನೋಡ್ತಿರ್ಬೋದು. ನೀನ ಮೊನ್ನೆ ನೂಡಲ್ಸ್ ಕೇಳಿದ್ದಲ್ಲ, ಅದಕ್ಕೆ ಇವತ್ತು ನೂಡಲ್ಸ್ ಮಾಡಿದ್ರ ಅಂತಂದು ನೂಡಲ್ಸ್ ಮಾಡಾಕತ್ತೀನಿ ನೋಡಿ. ಸಿಂಪಲ್ ಬ್ರೇಕ್ಫಾಸ್ಟ್ ಇವತ್ತು.
ನಮ್ಮ ಬರ್ತಡೇಕ.
ಪೂರಿ ಮಾಡ್ಬೇಕಂತೇಳಿ ಅನ್ಕೊಂಡಿದ್ದೆ ಅನ್ವಿತಾ, ಬಟ್ ಭಾಳ ಕೆಲಸ ಅದಾವ, ಹೊಲಿವು ಅದಾವ. ಹಾಂ, ನಾಳೆ ಇಲ್ಲ ನಾಳೆ ಮತ್ತೆ ಊರಿಗೆ ಹೋಗೋದೈತಿ, ಎಲ್ಲ ಪ್ರಿಪ್ರೇಷನ್ ಐತಿ ಮಾಡ್ಕೊಳೋದು. ಹ್ಞೂ
ಎಷ್ಟು ದಿವಸ ಆತ್ ನೀ ಪೂರಿ ಮಾಡಿ?
ಊರಿಂದ ಬಂದಿಂದ ಮಾಡಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇನ್ನೂ ಒಂದು ವಾರ ಟೈಮ್ ಇರ್ತೈತಿ ನಿಂದು ಸ್ಕೂಲ್ ಸ್ಟಾರ್ಟ್ ಆಗಕ್ಕೆ ಊರಿಂದ ಬಂದಿಂದ.
ಹ್ಮ್.
ವಾವ್, ನೋಡ್ರಿ ಮಸ್ತ್ ಸಾಫ್ಟ್ ಆಗ್ಯಾವು ಜಾಮೂನು.
ಮಮ್ಮಿ ಇಷ್ಟ.
ಇಷ್ಟ ಮತ್ತೆಲ್ಲರೂ ತಿಂದ್ರಲ್ಲ ನಿನ್ನೊಂದು ದಿವಸ, ಮತ್ತು ಈಗ ಮುಂಜಾನೆ ಎದ್ದು ಒಂದಿಷ್ಟು ನಾವು ತಿಂದ್ವಿ. ಒಂದು ಸ್ವಲ್ಪ ನಾಡ್ದು ಊರಿಗೆ ಹೋಗ್ತೀವಲ್ಲ, ಊರಿಗೆ ತೊಗೊಂಡು ಹೋಗೋಣ.
ಇದು ಯಾರಿಗೆ?
ಅದಕ್ಕೆ ನೀವು ಮತ್ತೆ ಇಷ್ಟ ಬಿಟ್ಟ ಎಲ್ಲ ತಿಂದು ಖಾಲಿ ಮಾಡಿಬಿಡ್ತೀರಿ.
ಹ್ಮ್ ಊರಿಗೆ ಯಾಕ?
ಅಲ್ಲಿ ಮಾಮಾರ್ಗೆ ಮಾಮಾರ್ಗೆ ಅಜ್ಜಿ ತಾತಾಗ ಯಾರು
ಅವ್ರು ತಿಂದಾರ. ಅಜ್ಜಿಯಾರ.
ಮನ್ಸಾಗ ನಾಲ್ಕು ನಾಲ್ಕು ತಿನ್ರಿ ಇವತ್ತು, ನಾಳೆಗೆ ಒಂದ್ ನಾಲ್ಕು ನಾಲ್ಕು ತಿನ್ರಿ ಸಾಕು. ಹ್ಮ್ ಇದಿಷ್ಟು ಸಾಕು. ಅದ್ರ ರಸಾನ ಇಲ್ಲ, ರಸ ಹಾಕ್ಲೇನೆ ಇನ್ನೊಂದ್ ಸ್ವಲ್ಪ ಐತ್ ತಡಿ.
ಬ್ಯಾಡ, ರಸ ಬ್ಯಾಡ.
ರಸ ಏಟು ಉಳ್ದೇ ಇಲ್ಲ ನೋಡು. ಹ್ಮ್ ರಸ ಬ್ಯಾ ಬಿಡು, ಮತ್ತ ಬ್ಯಾಗ್ನಾಗ ಚಲ್ತೈತಿ. ನಾಳೆ ನಾಡ್ದು ಹೋಗುತ್ತಲ್ಲ ಊರಿಗೆ, ಅಜ್ಜಿ ನನ್ನ ಬರ್ತಡೇ ಜಾಮೂನ್ ತಗೋರಿ ಅಂತೇಳಿ ಕೊಡು.
ಹ್ಮ್.
ಈಗ ನೋಡ್ರಿ ನೂಡಲ್ಸ್ ಮಾಡಿದ್ದಾಯ್ತು. ಬರ್ರಿ ನಾಷ್ಟ ಮಾಡೋಣ ಅಂತ. ಈಗ ಹೊಟ್ಟೆ ಹಸು ಆಗೈತಿ, ನಾಷ್ಟ ಮಾಡಿ ಮತ್ತೆ ಮುಂದೆ ಮುಂದಿನ ಕೆಲಸ ಮಾಡೋಣ ಅಂತ. ಅರಿನೊಬ್ಬ ಎಲ್ಲೋಗ್ಯಾನ, ಅವನು ಹುಡ್ಕೊಂಡು ಕರ್ಕೊಂಡ್ ಬರ್ಬೇಕೀಗ. ಹೊರಗೆ ಸೈಕಲ್ ಹೊಡ್ಸಕ್ ಹೋಗಿದ್ದಂಗೆ ಅದನ್ನ ಕರ್ಕೊಂಡ್ ಬರ್ತೀನಿ. ಎಲ್ಲಿ ಮಠ ಹೋಗಿ ಬಂದಪ್ಪ? ನಾಷ್ಟ ಮಾಡು. ಹೆಂಗೈತೆ ಅನ್ವಿತಾ, ತಿಂದಿ ಜಾಮೂನು?
ಒಂದ್ ಸ್ವಲ್ಪ. ಹ್ಮ್.
ಓಕೆ ಫ್ರೆಂಡ್ಸ್, ಈಗ ರೆಡಿ ಆದ್ಲು ನೋಡ್ರಿ ಬರ್ತಡೇ ಗರ್ಲ್. ಸೊ ನೋಡ್ತಾ ಇರ್ಬೋದು, ಮುಂಜಾನೆ ರೆಡಿ ಆಗಿಲ್ಲ. ಆ್ಯಕ್ಚುಲಿ ನಾನು ವಿಡಿಯೋ ಮಾಡೋದು ಲೇಟ್ ಆಗೈತೆ ಅಷ್ಟ. ಸೊ ಅನ್ವಿತಾ ಬರ್ಡೇಗೆ ಎಲ್ಲರೂ ವಿಶ್ ಮಾಡ್ರಿ, ಬ್ಲೆಸ್ ಮಾಡ್ರಿ. ನಿಮ್ಮ ವಿಶಸ್ಸು ಬ್ಲೆಸ್ಸಿಂಗ್ಸು ಯಾವಾಗೂ ಫ್ಯಾಮಿಲಿ ಜೊತೆ ಇರಲಿ.
ನನ್ನ ಡ್ರೆಸ್ ಸೆಲೆಕ್ಟ್ ಮಾಡಿ.
ಅನ್ವಿತನ ಡ್ರೆಸ್ ಸೆಲೆಕ್ಟ್ ಮಾಡಿದ ನೋಡ್ರಿ. ಹೋದ ತಕ್ಷಣ ಅಲ್ಲಿ ಪೋಸ್ಟ್ರಲ್ಲಿ ಇದ್ದಿದ್ದು ಡ್ರೆಸ್ನ ಸೆಲೆಕ್ಟ್ ಮಾಡಿ ಪಟ್ ಅಂತೇಳಿ ಶಾಪಿಂಗ್ ಮಾಡ್ಕೊಂಡು ಬಂದ್ಲು. ಸೊ ಡ್ರೆಸ್ ಹೆಂಗೈತೆ ಅಂತಂದು ಹೇಳ್ರಿ, ಚಲೋ ಐತೆ ನೋಡ್ರಿ, ಮಸ್ತ್ ಕಾಣಕಂತಾಳ ಅನ್ವಿತ. ಹೆಂಗೈತಿ?
ಚಲೋ ಐತಿ, ಆದ್ರೆ ನಿಮ್ ಪ್ಯಾಂಟ್ ಸ್ವಲ್ಪ ಲಾಂಗ್ ಅನ್ಸಾಕತೈತಿ.
ಹ್ಮ್ ಬರ್ತಾ ಬರ್ತಾ ಬರ್ತೈತಾ? ಏನ್ ಡೈಲಿ ಏನ್ ಹಾಕೊಂಡಂಗಿಲ್ಲ, ಇಟ್ಟಿಟ್ಟು ಹಾಕೊಂತೈತೆ, ಹೋಗಿ ಬರ್ತೈತಿ ಮತ್ ಮುಂದೆ. ಸೊ ನೋಡ್ರಿ,
ಅದ್ರ ಅವಾಗ ಅಂಗಿ ಸಣ್ಣದಾಗ್ಬಿಡ್ತೈತಿ.
ಹ್ಮ್ ಟಾಪ್ ಸಣ್ಣದಾಗಿರ್ತೈತೆ ಅವಾಗ. ಅವಾಗ ಸ್ವಲ್ಪ ಟಾಪ್ ಇನ್ನು ಮ್ಯಾಕ್ ಆಗಿರ್ತೈತೆ, ಮ್ಯಾಕ್ ಆದ್ರೂ ಬರ್ತೈತೆ ನೋಡ್ರಿ. ಅನ್ವಿತಾ ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡಾಳ. ಈ ಡ್ರೆಸ್ ಜೊತೆ ಮುತ್ತಿಂದು ಸರ ಹಾಕ್ಯಾನೆ ಅಂಡ್ White earrings, white bracelet, ಅದರ ಹೇರ್ ಬ್ಯಾಂಡ್ ಒಂದು ಸ್ವಲ್ಪ ಪಿಂಕ್ ಐತಿ.
ವೈಟ್. White white
ಸೊ ಟೋಟಲ್ ಆಗಿ ಈ ರೀತಿ ಐತಿ. ಆ್ಯಂಡ್ ಇನ್ನೊಂದು ಏನಂದ್ರೆ ಇದರ ವಿ ನೆಕ್ ಇರೋದು. ಇದು ಫಸ್ಟ್ ಟೈಮ್ ತಗೊಂಡಿದ್ದ ಅನ್ವಿತಾ ಡ್ರೆಸ್ನ. ಕಂಫರ್ಟಬಲ್ ಆಗಿ ಚೆನ್ನಾಗೈತಿ. ಆ್ಯಂಡ್ ಹಿಂದೆ ಬಂದು ನೋಡ್ರಿ ಎಲಾಸ್ಟಿಕ್ ಬಂದೈತಿ. ಸಣ್ಣ ಇರೋರ್ಗು ದಪ್ಪ ಇರೋರ್ಗು ಕಂಫರ್ಟಬಲ್ ಆಗಿ ಕೂರ್ತೈತಿ ಎಲಾಸ್ಟಿಕ್ ಇರೋದ್ರಿಂದ. ಟೋಟಲ್ ಆಗಿ ಫುಲ್ ಡ್ರೆಸ್ ಸೂಪರ್ ಐತಿ. ಹ್ಮ್ ಮತ್ತು ಸ್ಲೀವ್ ಅಲ್ಲಿ ನೋಡ್ತಾ ಇರ್ಬೋದು ನೋಡ್ರಿ, ಸ್ಲೀವ್ ಅಲ್ಲಿ ಕೆಳಗ ಅಂಬ್ರೆಲ್ಲ ಡಿಸೈನ್ ಕೊಟ್ರ.
ನಾನ ಸೆಲೆಕ್ಟ್ ಮಾಡಿಲ್ಲ.
ಹ್ಮ್
ಇಷ್ಟು ಇಷ್ಟು ಕೈ ಆಗುಂಟನು ಬರ್ತೈತೆ ನನಗೆ.
ಹ್ಮ್ ಬರ್ತೈತಿ. ಇವಾಗಂತೂ ಡ್ರೆಸ್ ಚೆನ್ನಾಗೈತಿ. ಪ್ಯಾಂಟ್ ಅಷ್ಟೇ ಸ್ವಲ್ಪ ದೊಡ್ಡದಾಗತ್ತ ಅಂತಾಳ, ಅಷ್ಟು ಬಿಟ್ರೆ ಏನು ಪ್ರಾಬ್ಲಮ್ ಇಲ್ಲ. ಮೇಲೆ ಒಂದು ಎರಡು ಸುತ್ತ ಸುತ್ಕೊಂಡಾಳ ಅಲ್ಲ ಅನ್ವಿತಾ?
ಹ್ಮ್
ಈಗ ದೇವಸ್ಥಾನಕ್ಕೆ ಹೋಗ್ಬೇಕು.
ದೇವಸ್ಥಾನಕ್ಕೆ ಹೋಗಿ ಬಂದ.
ದೇವಸ್ಥಾನಕ್ಕೆ ಹೋಗಿ ಬಂದು ಇಲ್ಲೇ ಹೋಗಿ ಬಂದಾಳ. ಮನೆ ಹತ್ರ ಹನುಮಪ್ಪನ ಗುಡಿ ಐತಲ್ಲ, ಸೊ ಅಲ್ಲಿ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ತಗೊಂಡು ಬಂದಾಳ.
ಮತ್ತೆ ಅಕ್ಕಿನೂ ಹಾಕಿ ಬಂದ.
ಅಕ್ಕಿನೂ ಹಾಕಿ ಬಂದು. ಸೊ ಅನ್ವಿತಾಗ ಯಾರೆಲ್ಲ ವಿಶ್ ಮಾಡ್ರಿ, ಬ್ಲೆಸ್ ಮಾಡ್ರಿ, ಎಲ್ಲರಿಗೂ thank you so much. ಈ ವ್ಲಾಗು ಭಾಳ ಲೇಟಾಗಿ ಬರ್ತೈತೆ. ಅನ್ವಿತಾ ಬರ್ತಡೇ ಮುಗಿದು ಮೇ ಬಿ ಒಂದು ಹತ್ತು ದಿನ ಆದ್ಮ್ಯಾಗೂ ಬರ್ಬೋದು, ಒಂದು ವಾರ ಆದ್ಮ್ಯಾಗೂ ಬರ್ಬೋದು, ಇಲ್ಲ ಅಂತ ಅಂದ್ರ ಹದಿನೈದು ದಿನ ಆದ್ಮ್ಯಾಗೂ ಬರ್ಬೋದು. ನನಗೂ ಅಷ್ಟು ಐಡಿಯಾ ಇಲ್ಲ ಅನ್ವಿತಾ ಬರ್ತಡೇ ವ್ಲಾಗ್ ಯಾವಾಗ ಬರುತ್ತಾ ಅಂತೇಳಿ. ಸೊ ಯಾರೆಲ್ಲ ವಿಶ್ ಮಾಡಿರೋ ಇವಾಗಲೇ advance thank you so much. ನೀ ಹೇಳ್ಬೇಕು ಅನ್ವಿತಾ, ನಾ ಹೇಳಕಂತೀನಲ್ಲ. ಹಾ ಹೇಳ.
ಹ್ಮ್ ಎಲ್ಲರಿಗೂ heartly thank you so much.
hmm Wish ಮಾಡಿದವ್ರೆಲ್ಲರಿಗೂ. ಹ್ಮ್ okay friends, ಬರ್ರಿ ಅನ್ವಿತಾ ಬರ್ತಡೇ.
ಮತ್ತು ಕನ್ನಡ ಒಳಗೆ ಯಾರ್ಯಾರು ವಿಶ್ ಮಾಡ್ಯಾರ ಧನ್ಯವಾದಗಳು.
ಹ್ಮ್ ಕನ್ನಡದಲ್ಲಿ ವಿಶ್ ಮಾಡಿದವರಿಗೆ ಧನ್ಯವಾದಗಳು, ಇಂಗ್ಲೀಷಲ್ಲಿ ವಿಶ್ ವಿಶ್ ಮಾಡಿದವ್ರಿಗೆ thank you. Okay, Anvita birthday vlog ಹೆಂಗೆ ಹೋಗುತ್ತ ಅಂತ ಹೇಳಿ ನೋಡೋಣಂತ. ಇನ್ಮ್ಯಾಗ ಕೇಕ್ ಅಂತೂ ತರ್ತೇವಿ, ಆರ್ಡರ್ ಮಾಡಿ ಬಂದೈತೇನೆ ಕೇಕಿನ ಇಲ್ಲ?
ನಂಗೆ ಗೊತ್ತಿಲ್ಲ, ಪ್ರತಿ ವರ್ಷ ನಾನು ಆರ್ಡರ್ ಮಾಡ್ತೀನಿ, ಈಗೂ ನಾನು ಆರ್ಡರ್ ಮಾಡ್ತೀನಿ.
ನಿನ್ನೆ ಮಾಡ್ಬೇಕಿತ್ತು, ಪಪ್ಪ ಮಾಡೋಣ ಇಲ್ಲ ಗೊತ್ತಿಲ್ಲ. ನೋಡೋಣ ಸಂಜಿಕ್ ಪಪ್ಪ ತಗೊಂಬರ್ತಾನೆ ಕೇಕ್.
ನೀನು ಬರ್ತಡೇಕ್ಕೂ ನಾನು ಸೆಲೆಕ್ಟ್ ಮಾಡೇನಿ ಕೇಕ.
ಹ್ಮ್
ನಿಮ್ಮ ಆ್ಯನಿವರ್ಸರಿಗೂ ನಾನು, ಪಪ್ಪನ ಬರ್ತಡೇಕ್ಕೂ ನಾನ, ನನ್ನ ಬರ್ತಡೇಕ್ಕೂ ನಾನು, ಮತ್ತು ಅರವಿಂದನ ಬರ್ತಡೇಕ್ಕೂ ನಾನು ಕೇಕ್ ಸೆಲೆಕ್ಟ್ ಮಾಡ್ತೇನೆ ಪ್ರತಿ ವರ್ಷ.
ಹ್ಮ್ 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 ಕೈ ಸೋಲ್ತವ. ಹ್ಮ್ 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 ಎಲ್ಲಾರ ಬರ್ತಡೇಕ್ಕೂ ಮತ್ತು ಆ್ಯನಿವರ್ಸರಿಗೂ ನೀನ ಸೆಲೆಕ್ಟ್ ಮಾಡು, ಓಕೆನಾ?
ಹಾಂ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಅನ್ವಿತಾ ನ್ಯೂ ಡ್ರೆಸ್ ಹಾಕ್ಕೊಂಡಿರೋದ್ರಿಂದ ಡ್ಯಾನ್ಸ್ ಮಾಡ್ತೀನಿ ಮಮ್ಮಿ, ಒಂದು ರೀಲ್ಸ್ ಮಾಡು ಅಂತಂದ್ಲು. ಸೊ ಹಾಗಾಗಿ ಸಾಂಗ್ನ ಸರ್ಚ್ ಮಾಡಿ ಈಗ ರೀಲ್ಸ್ ಮಾಡಕ್ಕಂತ ನೋಡ್ರಿ. ಅದೇ ರೀಲ್ಸ್ ವಿಡಿಯೋನ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಂತೀನಿ. ಇದನ್ನ ನಾನು ಶಾರ್ಟ್ ವಿಡಿಯೋದಲ್ಲೂ ಹಾಕಿರ್ತೀನಿ ನೋಡ್ರಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ನೋಡಿರೋರ್ಗೆ ಗೊತ್ತಿರ್ತೈತಿ ಅಂತ ಹೇಳಿ ಅನ್ಕೊತೀನಿ. ಈ ರೀಲ್ಸ್ನ ಯಾರೆಲ್ಲ ನೋಡಿರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನೋಡಿಲ್ಲ ಅಂತಂದ್ರೆ ಯೂಟ್ಯೂಬ್ ಶಾರ್ಟ್ಸ್ನಾಗೂ ಐತೆ ಆ್ಯಂಡ್ ಇನ್ಸ್ಟಾಗ್ರಾಮ್ I ಡಿದೊಳಗೂ ಅಪ್ಲೋಡ್ ಮಾಡೀನಿ, ನೋಡ್ಬೋದು. ಅನ್ವಿತಾ ಅಂತೂ ಮಸ್ತಾಗಿ ಮಾಡ್ಯಾಳ ಡ್ಯಾನ್ಸ್. ಸೊ ನೀವ ನೋಡ್ತಿರ್ಬೋದು ಎಷ್ಟು ಚಲೋ ಮಾಡಕ್ಕಂತಾಳ ಅಂತೇಳಿ. ಇಷ್ಟು ಚಲೋ ಮಾಡ್ತಾಳ ಡ್ಯಾನ್ಸ್ ಅಂತೇಳಿ ಅಂದ್ಕೊಂಡೇ ಇರಲಿಲ್ಲ. ಡ್ಯಾನ್ಸ್ ಕ್ಲಾಸಿಗೆ ಸೇರಿಸಿ ಒಂದು ತಿಂಗಳೊಳಗೆ ಇಷ್ಟಾದರೂ ಕಲ್ತಾಳಲ್ಲ ಅಂಥೇಳಿ ಅನ್ನಿಸ್ತು. ಸೇರಿಸಿದ್ದಕ್ಕೂ ಸಾರ್ಥಕ ಆಯಿತು ಅಂತೇಳಿ ಕೂಡ ಅನ್ನಿಸ್ತು. ಹಸ್ಬೆಂಡ್ಗೂ ತೋರಿಸಿದೆ, ಅವರು ಖುಷಿ ಪಟ್ಟರು, ಚಲೋ ಮಾಡಕ್ಕಂತಾಳ ಅಂತಂದು ಹೇಳಿದ್ರು. ಸಮ್ಮರ್ ಸೀಸನ್ ಒಳಗೆ ಒಂದು ಟೂ ಮಂತ್ಸ್ ಹಾಕೋಣ ಅಂತೇಳಿ ಡ್ಯಾನ್ಸ್ ಕ್ಲಾಸಿಗೆ ಸೇರಿಸಿದ್ವಿ. ಬಟ್ ಏನಂದ್ರೆ ಡ್ಯಾನ್ಸ್ ಕ್ಲಾಸಿಗೆ ಸೇರಿಸ್ದಾಗಿಂದ ಬರೀ ಊರಿಗೇನ ಅಡ್ಡಾಡೋದಾಗೈತಿ. ಈಗ ಎರಡು ಸಲ ಊರಿಗೆ ಹೋಗಿ ಬಂದೇವಿ. ಒಂದು ಸಲ ಅಂತೂ ಒಂದು ವಾರ ಹೋಗಿ ಹೋಗ್ಬಿಟ್ವಿ. ಇನ್ನು ಮೊನ್ನೆ ಅಂತೂ ಅವಾಗ ಒಂದು ಎರಡು ದಿನ ಹೋದ್ವಿ. ಸೊ ಹಿಂಗಾಗೈತಿ. ಈಗ ಮತ್ತೆ ಊರಿಗೆ ಹೊಂಟೇವಿ. ಇನ್ನು ಊರಿಗೆ ಹೋಗಿ ಬಂದಿಂದಂತೂ ಡ್ಯಾನ್ಸ್ ಕ್ಲಾಸ್ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಸ್ಕೂಲ್ ಸ್ಟಾರ್ಟ್ ಆಗಿಬಿಡ್ತೈತಿ. ಸ್ಟಡಿ ಕಡೆ ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ ಅವಾಗ.
ಇವಾಗ ನೋಡ್ರಿ ಅನ್ವಿತಾಗ ಜಾಮೂನ್ ತಿನ್ಸೋ ಟೈಮು.
ಪಪ್ಪ ಆಲ್ರೆಡಿ ನನಗೆ ಮುಂಜಾನೆ ತಿನ್ನಿ ಅಭಿಷೇಕ ತಿನ್ನಿಸಿ ಹೋದ ಹೋಗಿದ್ ಡ್ಯೂಟಿಗೆ.
ಹ್ಮ್ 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 ಮಾಡ. Wish you happy birthday Anvita, God bless you.
ಯಾವಾಗ ನೋಡ್ರಿ gulab jamun. Thank you.
Jamun ಮಾತ್ರ ಹ್ಮ್ ಹೇಳಂಗೆ ಇಲ್ಲ, ಅಷ್ಟು ಚೆನ್ನಾಗಾಗ್ಯಾವು.
Tasty soft
ಮಾತಾಡಂಗಿಲ್ಲ ಜಾಮೂನ್ ಬಗ್ಗೆ, ಸಖತ್ತಾಗ್ಯಾವು. ಎಷ್ಟು ಸಾಫ್ಟ್ ಆಗ್ಯಾವ ಅಂತಂದ್ರ
ಮತ್ತು ದೊಡ್ಡ ಆಗ್ಯಾವ ಮಮ್ಮಿ.
ಹ್ಮ್ ಹ್ಮ್ ದೊಡ್ಡನು ಆಗ್ಯಾವ.
ಮತ್ತೆ ಎಲ್ಲ ಸಕ್ಕರೆನು ಹೀ ಹೀರ್ಕೊಂಡ್ ಬಿಟ್ಟೈತಿ.
ಹ್ಮ್ ಎಲ್ಲ ಸಕ್ಕರೆನೂ ಹೀರ್ಕೊಂಡೈತಿ. ಇನ್ನೂ ಸಕ್ಕರೆ ಪಾಕ ಇತ್ತ ಅಂತಂದ್ರ ಇನ್ನೂ ಹೀರ್ಕೊಂತಿತ್ತ. ಅಂಡ್ ಇನ್ನೊಂದ್ ಫ್ರೆಂಡ್ಸ್ ಹೇಳ್ದ ಮರ್ತೋಗ್ಬಿಟ್ಟಿನಿ ನಿಮ್ಗ, ಇವತ್ತಿನ ಡೇ ಒಳಗ ಇನ್ನೊಬ್ರದನು ನಮ್ ಫ್ಯಾಮಿಲಿ ಒಳಗ ಬರ್ತಡೇ ಐತಿ. ಯಾರ್ದು ಅಂತಂದ್ರ ಲಾಸ್ಟ್ ಇಯರ್ ವ್ಲಾಗ್ ನೋಡಿರೋರ್ಗ ನೆನಪಿರ್ತೈತಿ ಅಂತ ಅನ್ಕೊಂಡಿನಿ.
ಹೋದ ವರ್ಷನು ಹಿಂಗ್ ಇದ್ದ ಇಲ್ಲೇ ನಿಂತ
ಇದ ಎಸ್ ಹೋದ ವರ್ಷನ ಇದ ಪ್ಲೇಸ್ ಒಳಗ ನಿಂತ ಹೇಳಿನಿ. ಸೊ ಈ ವರ್ಷನೂ ಇದೇ ಹೇಳಕತ್ತೀನಿ ನೋಡ್ರಿ. ಹ್ಮ್ ಆಬ್ವಿಯಸ್ಲಿ ಮತ್ತೆ ಇದ ಪ್ಲೇಸ್ ಒಳಗನ ವ್ಲಾಗ್ ಮಾಡ್ತೀನಿ, ಕಿಚನ್ ಒಳಗನ ಜಾಮೂನ್ ತಿನ್ಸ್ಬೇಕಾದ್ರ. ಯಾರ್ದು ಅಂತಂದ್ರ ಎಂತ ಹೇಳಿನ ಹೇಳ.
ಚಿಕ್ಕಪ್ಪ,
ಹ್ಮ್
ಗುರು ಚಿಕ್ಕಪ್ಪ.
ಹ್ಮ್ ನಮ್ ತಂಗಿ ಹಸ್ಬೆಂಡ್ದು ಬರ್ತಡೇ ಇವತ್ತನ. ಸೊ ಅವ್ರಿಗೂನು ವಿಶ್ ಮಾಡ್ರಿ ನೋಡ್ತಿರುವಂತ ವ್ಯೂವರ್ಸ್.
ಯಾವಾಗ ಕಾಲ ಕೂಡಿ ಬರುತ್ತೇನೋ ಗೊತ್ತಿಲ್ಲ. ಚಿಕ್ಕಪ್ಪಂದು ಮತ್ತ ಮಗಳದು ಒಟ್ಟಿಗೆ ಬರ್ತಡೇ ಸೆಲೆಬ್ರೇಷನ್ ಮಾಡೋದು ನೋಡೋಣ, ಅದು ಯಾವಾಗ ಕಾಲ ಕೂಡಿ ಬರ್ತೈತಿ ಅಂತ. ಲಾಸ್ಟ್ ಇಯರ್ನು ಊರಾಗಿದ್ರು, ಮತ್ ಈ ವರ್ಷನು
ನಾವಿದು ಊರಾಗಿದ್ರು. ಊರಾಗ
ಊರಾಗನಾದ್ರ ಈಕಿನೂ ಇಲ್ಲೇ ಅದಾಳ. ಈ ವರ್ಷ ಹೋ ಹೆಂಗಿದ್ರ ನಮ್ ತಂಗಿ ಕುಬ್ಸ ಐತಲ್ಲ, ಹೋಗಿದ್ರ ಆಗ್ತಿತ್ತು. ಬಟ್ ಇನ್ನು ನಾಳೆ ಬಿಟ್ಟು ನಾಡಿದ್ದು ಹೋಕ್ಕಿವಿ.
ಆದ್ರ ಚಿಕ್ಕಪ್ಪನ ಮದ್ವಿ ದಿವ್ಸನ ಬರ್ತಡೇ ಖರೆ ಅಲ್ಲೇ ಇದ್ವಿ.
ಹ್ಮ್ ಹ್ಮ್ ತಂಗಿ ಮದ್ವೆ ಆಗಿ ಎರಡ್ ವರ್ಷ ಕಂಪ್ಲೀಟ್ ಆಗತ್ತ ಈ ಮೇ ಟ್ವೆಂಟಿಗೆ. ತಂಗಿ ಮದ್ವೆ ಟೈಮಲ್ಲೂ ಹಿಂಗ ಮದ್ವಿ ಕೆಲ್ಸದಲ್ಲಿ ಓಡಾಡ್ಕೊಂಡಿದ್ವಿ. ಅನ್ವಿತನ್ ಬರ್ತಡೇ ಜೊತೆಗೆ ತಂಗಿ ಮದ್ವೆ ಪ್ರಿಪ್ರೇಷನ್. ಅದೇ ಅನ್ವಿತಾ ಬರ್ತಡೇ ದಿನನ ನಮ್ ತಂಗಿ ವೆಡ್ಡಿಂಗ್ ಇನ್ವಿಟೇಷನ್ ಕಾರ್ಡ್ ಎಲ್ಲ ಪ್ಯಾಕಿಂಗ್ ಮಾಡೋದು, ಅದೆಲ್ಲ ಮೆಮೊರಿ ಬರಾಕಂತೈತಿ. ಈ ವರ್ಷನ ತಂಗಿ ಕುಬ್ಸದ್ ಪ್ರಿಪ್ರೇಷನ್ ನಡ್ಯಾಕತೈತಿ ನೋಡ್ರಿ. ಒಂದ ವರ್ಷ ಗ್ಯಾಪ್ ಲಾಸ್ಟ್ ಇಯರ್, ಈ ವರ್ಷ ಕುಬ್ಸದ್ ಪ್ರಿಪ್ರೇಷನ್ ಅನ್ವಿತಾ ಬರ್ತಡೇ ಟೈಮ್ನಾಗ
ಮತ್ತ ಮುಂದಿನ ವರ್ಷ ಪಾಪು ಬರ್ತೈತಿ.
ಇನ್ ಟೂ ಮಂತ್ಸ್. ನಾನಂತೂ ಫುಲ್ ಎಕ್ಸೈಟ್ ಆಗಿನಿ.
ಮುಂದಿನ ವರ್ಷ ಪಾಪುಗ ಹೆಸರಿಡೋದ್ ಪ್ರಿಪ್ರೇಷನ್.
ಹ್ಮ್ ಒಂದ ಮಂತ್ ಒಳಗೆ ಇಡ್ತಾರ ನಮ್ ಕಡೆ ಹೆಸರು.
ಹ್ಮ್
ಒನ್ ಒನ್ ಇಯರ್ ಎಲ್ಲ ಬಿಡಲ್ಲ, ಒನ್ ಮಂತ್ ಒಳಗೆ ಇಟ್ಬಿಡ್ತಾರ ಹೆಸರು. ಅರ್ವಿನ್ ವಿಶ್ ಮಾಡ್ಯಾನ ಅನ್ವಿತಾ?
ಇಲ್ಲ,
ಮಾಡಿಲ್ಲ? ಒಂದ್ ಮಾಡಂತ ಹೇಳಿದ್ನಲ್ಲ ಮುಂಜಾನೆ.
ಪ್ರತಿ ವರ್ಷನೂ ಮಾಡ ಮಾಡಂಗಿಲ್ಲ ಅದನ್ನ.
ಹ್ಮ್ ಮಾಡ್ದ ಯವ್ವ.
ಒಂದೊಂದ್ ವರ್ಷ ಅಟ್ಟ. ಹೋದ ವರ್ಷ ವಿಶ್ ಮಾಡೀನಿ.
ಈಗ ವಿಶ್ ಮಾಡಕ್ ಕರಿಬೇಕು ಅಂತಂದ್ರ ಆಟಾಡಕ್ ಹೋಗ್ಬಿಟ್ಟ ನೋಡ್ರಿ. ಜಾಮೂನು ಇನ್ನೊಂದ್ ಸ್ವಲ್ಪ ಅದ ಅಷ್ಟ, ನಾಳೆ ಒಂದಿನ ತಿನ್ನಕ್ ಬರ್ತಾವ ಅಂತ ಅನ್ಕೊಂಡಿದ್ದೆ. ಬಟ್ ಇವತ್ತನ ಖಾಲಿ ಅದು ನೋಡ್ರಿ. ಇನ್ನೊಂದು ಹತ್ತನ ಅದಾವ ಅಷ್ಟ.
ಅರ್ವಿನ ಬರೇ ಬರೇ ಬಂದ್ ಬಂದ್
ನೈಟ್ ಅನ್ನೋಷ್ಟೊತ್ತಿಗೆ ಖಾಲಿ ಆಗ್ಬಿಡ್ತಾವ. ಅರವಿಂದ್ ಬಂದ ಅಂತಂದ್ರ ಈಗ ಅದ ಇವ್ರ ಪಪ್ಪನೂ ಇನ್ನೂ ತಿಂದಿಲ್ಲ, ಅಷ್ಟ ಟೇಸ್ಟ್ ಮಾಡ್ಯಾರ ನಿನ್ನೆ ಒಂದೆರಡು, ಇವತ್ತೊಂದೆರಡು. ಬಟ್ ನಾ ರಾತ್ರಿ ಅನ್ನೋಷ್ಟೊತ್ತಿಗೆ ಖತಮ್ ಅಕ್ಕವೆಲ್ಲ.
ಮಮ್ಮಿ ನಾನು ಹೊರಗ್ ಹೋಗಿನಿ, ಸಣ್ಣ ಹನಿ ಬಂತ.
ಹ್ಮ್ ಒತ್ತಾಗ ಮಾತಾಡ, ಮಳಿ ಬರಾಕತ್ತ ಸೌಂಡಿಗೆ ನೀ ಮಾತಾಡೋದ್ ಕೇಳಾಕತ್ತೈತಿಲ್ಲ ಗೊತ್ತಿ.
ಮಮ್ಮಿ ನಾನ ಹೊರಗ್ ಹೋಗಿನಿ, ಸಣ್ಣ ಹನಿ ಬಿತ್ತ.
ಹಾ ಹಾ
ಮತ್ತ ಹೊರಗ್ ಹೋಗಿ ಹಿಂಗ್ ಮಾಡೀನಿ, ಜೋರ್ ಧಮ ಧಮ ಅಂತ ಬಿದ್ದ ಬಿಡ್ತ ನೀರ.
ಹಾ ಜೋರನ್ ಜೋರ್ ಹೊರಗ ಮಳಿ ಬರಾಕತ್ತೈತಿ ಫ್ರೆಂಡ್ಸ್. ಈಗ ಸೌಂಡ್ ನಿಮ್ಗ ಕೇಳಿಸ್ತಿರ್ಬೋದು.
ಹಿಂಗ್ ಮಾಡಿ ಹಿಂಗ್ ಮಾಡಿ ಮಮ್ಮಿಯ ಮಮ್ಮಿ ಹಿಂಗ್ ಮಾಡಿ ಹಿಂಗ್ ಮಾಡಿಬಿಟ್ಟಿನ್, ಮಳಿ ದಮ ದಮ ಅಂತ ಸುದ್ಯಾಕನ ಬಂತ.
ಹಾ ಹ್ಮ್ ಹಾ ಈಗ ಹೊರಗೋಗಿ ವಿಡಿಯೋ ಮಾಡ್ಬೇಕು ಅಂತಂದ್ರ ಫುಲ್ ಬಾಲ್ಕನಿ ಒಳಗ್ ನಿಂತು ವಿಡಿಯೋ ಮಾಡುವಂಗಿಲ್ಲ, ಆ ಪರಿ ಮಳಿ ಬರಾಕತೈತಿ. ಛತ್ರಿ ತಗೊಂಡ್ ಹೋಗ್ಬೇಕು ನೋಡ್ರಿ ಇನ್ನು. ಬಾಳ ಗಾಳಿ, ಮಿಂಚು, ಗುಡುಗು, ಸಿಡ್ಲು, ಮಳಿ ಎಲ್ಲಾ ಐತಿ ಈಗ. ಓಟ್ ಹಾಕಿ ಊರಿಂದ ಬಂದಿಂದ ತ್ರೀ ಫೋರ್ ಡೇಸ್ ಆಯ್ತು ಕಂಟಿನ್ಯೂಸ್ ಆಗಿ ಮಳಿ. ನಿನ್ನ ಒಂದು ದಿನ ಮಳಿ ಬಂದಿಲ್ಲ, ಮತ್ತೆ ಇವತ್ತು ಫುಲ್ ದೊಡ್ಡ ಮಳಿ ಹಾಕಂದೈತಿ. ಇನ್ನ ಥಂಡಿ ಸ್ಟಾರ್ಟ್ ಆಗತ್ತ, ಇನ್ ತಂಪ್ ಬಿಡುತ್ ನೋಡ್ರಿ. ಇನ್ನ ಫ್ಯಾನ್ ಗಿನ ಎಲ್ಲ
ಫ್ಯಾನ್ ಹಚ್ಚೋದ್ ಬಂದ್, ಈಗ ಕಿಟಕಿ ಕಿಟಕಿ ಬಂದ್ ಕಿಟಕಿ ಬಂದ್ ಹಚ್ಕೊಂಡ್ ಮಕ್ಕೋತೇವ್.
ಫ್ಯಾನ್ ಹಚ್ಚೋದ್ ಬಂದ್ ಇಲ್ಲಿ ಕಿಚನ್ ಒಳಗ್ ಬಂದೆ. ಹ್ಮ್ ಕಿಟಕಿ ಎಲ್ಲ ಕ್ಲೋಸ್ ಮಾಡಿದ್ರೆ ಫುಲ್ ಡಬ್ ಹೊತ್ಕೊಂಡ್ ಮಲ್ಕೊಳ್ಳೋದು. ಸೊ ಆ ಪರಿ ಥಂಡಿ ಬೀಳತ್ತಿನ. ಸೊ ಇಷ್ಟು ದಿನ ಫ್ಯಾನ್ ಹಚ್ಕೊಂಡು ಫುಲ್ ಎಲ್ಲ ಕಿಟಕಿ ಎಲ್ಲ ಓಪನ್ ಮಾಡ್ಕೊಂಡು ನಿದ್ದೆ ಮಾಡ್ತಿದ್ವಿ.
ನೀನು ಹಚ್ಕೋದಾಳ, ಶಾರ್ಟ್ಸ್ ಹಾಕೊಂಡ್ ಮಕ್ಕೊಂಡ್ ಆರಾಮ್ ಮಕ್ಕೋತಿದ್ವಿ.
ನಿನ್ ಥಂಡಿ ಬರ್ತೈತಿ ನೋಡವ. ಇನ್ನ ನಿಮ್ ಕಡೆ ಎಲ್ಲ ಮಳಿ ಹೆಂಗೈತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ಬೆಳಗಾವಿ ಒಳಗಂಕರ ಅನ್ವಿತಾ ಬರ್ತಡೇ ದಿನ ಫುಲ್ಲು ಜೋರ್ ಮಳಿ ಹಾಕಂದೈತಿ. ಅಂಡ್ ಇಲ್ಲಿ ಕಿಚನ್ ಒಳಗ ಬಂದ್ ನೋಡಿದೆ, ಇಲ್ಲಿ ಅಂದ್ರ ಮಳಿ ಬರೋದನ್ನ ಶೂಟ್ ಮಾಡಕ ಅಂತ ಹೇಳಿ. ಬಟ್ ರೋಡ್ ಲೈಟ್ ಇಲ್ಲ, ರೋಡ್ ಲೈಟ್ ಕೆಟ್ಟಿದ್ದಂಗ ಐತಿ. ಒಂದು ಟೂ ತ್ರೀ ಡೇಸನ ಫೋರ್ ಡೇಸ್ ಅನ್ನ ಆಯ್ತು. ಇಲ್ಲ ಇಲ್ಲ ರೋಡ್ ಲೈಟ್ ಫುಲ್ ನೋಡ್ರಿ ಕರ್ರ ಕನ್ನಕಂತೈತಿ. ಏನ್ ಮಾಡಿದ್ರಿ ಈಗ? ಏನ್ ಮಾಡೋದು ನೆಕ್ಸ್ಟ್?
ಈಗ ಕೇಕ್ ತೊಗೊಂಡಿನ, ಕೇಕ್ ತೊಗೊಂಬಂದು ಅನ್ವಿತಂದು ಬರ್ತ್ಡೇ ಆಚರಣೆ ಮಾಡಿ.
ಹ್ಮ್ ಅಲ್ಲ, ನೀ ಕೇಕ್ ತರುತ್ಲೈಕಿ ಫುಲ್ ನಿದ್ದಿ ತಂಪ್ ನಿದ್ದಿ ಮಾಡಕತ್ತಿದ್ಲು.
ಮತ್ ಮಳೆ ಆಗತ್ತಿತ್ತಲ್ಲ.
ಎಸ್, ಮಳೆ ಆಗಂತಿಲ್ಲ ಫ್ರೆಂಡ್ಸ್.
ಹ್ಮ್ ಸರಿ, ಅದ್ರ ಮ್ಯಾಗ ಏನ ಹಾಕೋಣ ಬೇಡಲ್ಲ,
ಸೊ ಅದ್ರ ಸಲುವಾಗಿ ಏನ್ ಬೇಡ, ಅಷ್ಟ ಇಡ್ರಿ. ಅರುಣ್ ಕರಿ, ಅರುಣ್ ಬಾ, ಅಕ್ಕನ್ ಬರ್ತಡೆ ಕೇಕ್ ಕಟ್ ಮಾಡೋಣ ಅಂತ.
ಬಾರಪ್ಪ
ಸೊ ಅನ್ವಿತಾ ಬೆಳಗ್ಗೆ ಯಾವ ಡ್ರೆಸ್ ಹಾಕೊಂಡಿಲ್ಲ ಅದ ಡ್ರೆಸ್ ನೋಡ್ರಿ.
ಅಮ್ಮ ಕರಿ.
ನಾನು ಓಪನ್ ಮಾಡ.
ಪ್ರತಿ ವರ್ಷನೂ ಎರಡು ಡ್ರೆಸ್ ತಗೊಂಡ್ಬರ್ತಿದ್ವಿ, ಮಾರ್ನಿಂಗ್ ಒಂದ್ ಹಾಕೊಂತಿದ್ಲು, ಕೇಕ್ ಕಟಿಂಗ್ ಟೈಮ್ನಾಗ ಒಂದ್ ಹಾಕೊಂತಿದ್ಲು.
ಅನ್ವಿತಾ ಇದು ಕರೆದ ಹೆಂಗೆ
ಬಟ್ ಇವತ್ತು ಫುಲ್ ಡೇ ಒಂದ ಡ್ರೆಸ್ ಹಾಕಿ ಬರ್ತಡೇಕ.
ಆದ್ರೆ ಇದು ಕೋಲ್ಡ್.
ಬರ್ರಿ ಕೇಕ್ ಕಟ್ ಮಾಡೋಣ ಅಂತ.
ಮುಟ್ಟಬೇಡವೇ.
ಹಾ ಭಾರಿ ಐತಲ್ಲ ಅನ್ವಿತಾ, ಆ ಡ್ರೆಸ್ ಮ್ಯಾಚಿಂಗ್ ಅನ್ನ ಐತೆ ಕೇಕ್ನು.
ಹ್ಮ್ ಹ್ಮ್
ಅನ್ವಿತಾ ನಿನ್ ಡ್ರೆಸ್ ಮ್ಯಾಚಿಂಗ್ ಕೇಕ್
ಫೇವ್ರೆಟ್ ಕಲರ್,
ಎಲ್ಲ matching matching earrings, bracelet, ಸರ,
ಹೌದು.
ಫೇವ್ರೆಟ್ ಕಲರ್ ನಿಂದ.
Dress and cake.
hmm And ಕೈ ಚಾಕು
mummy ಮಮ್ಮಿ, ಮತ್ತ ಅನ್ವಿತನ್ ಫೇವ್ರೆಟ್ ಇದು.
ಹಾ ಹಾ ಕುಂದ್ರ. ಹ್ಮ್
ಬಾರಪ್ಪ, ಕುಂದ್ರ ಬಾ ಇಲ್ಲಿ.
ಆ ಅನ್ವಿತನ್ ಫೇವ್ರೆಟ್ ಕಲರ್
ಹಾ ಅರವಿಂದ್ ಬಾ,
ಇದು ಮ್ಯಾಚ್ ಬಾಕ್ಸ್
ಕಡ್ಡಿ ಬಸ್ ನಾನು.
ಮ್ಯಾಚ್ ಬಾಕ್ಸ್ ತುಂಬಾ.
ರೆಡಿ ಎಲ್ಲಾರು ಕೇಕ್ ಕಟ್ ಮಾಡಕ?
ಹಾ ರೆಡಿ, ಓಕೆ
ಓಕೆ, ನಾನ ಹಚ್ತೇನೆ ಕಟ್.
ಹಚ್ಚ. ಹ್ಮ್
ನಂಗೆ ಹಚ್ಚಕ್ ಬರಂಗಿಲ್ಲ.
ಹ್ಮ್
ಹ್ಮ್ happy birthday to you Anvita, birthday to you, happy birthday to you, happy birthday to you Anvita.
Happy birthday to you Anvita, happy birthday to you, happy birthday. Arvind song ಹೇಳಿ ನೀನು. Happy birthday to you. ಚೆನ್ನಾಗಿ ಉರಿತಾ ಅಂತ ಸ್ಪಾರ್ಕ್ ಏನ
ಹ್ಮ್
ನಾನು
ಹ್ಮ್ ನಿನಗೆ ತಿನ್ನಿಸ್ತೀನಿ.
ಒಂದ್ ಹತ್ತು ಹತ್ತು ಸೆಕೆಂಡ್ ಆದ್ರೂ ಉರಿತು.
ನಿಂದ.
ಒಂದ್ ಮೂರ್ ನಾಲ್ಕು ಪೀಸ್ ಮಾಡ್ರಿ. Happy birthday Anvita.
Thank you.
hmm
ಹ್ಮ್
ಯಾರ ಕ್ರೀಮನ್ನ ತಿನ್ಬಾರ.
ಹ್ಮ್
ವಿಶ್ ಮಾಡೋಣ, ಬರೀ ಕೇಕ್ ಅಷ್ಟ ತಿಂತೀನ?
Happy birthday.
ಹ್ಮ್ happy birthday ಅಂತ.
ಅಲ್ಲ, ಮುಂಜಾನೆಯಿಂದ ನೀನು ಅಕ್ಕಗ್ ವಿಶ್ ಮಾಡಿಲ್ಲ ಅಂತ. ವಿಶ್ ಮಾಡ್ ಚಂದಾಗಿ, ಚಂದಾಗಿ ವಿಶ್ ಮಾಡು.
ಹ್ಮ್
ಹ್ಮ್ ಕೇಕ್ ಕೊಡ್ಬಾರ್ದಿತ್ತು ಅನ್ವಿತಾ ಇವಾಗ.
ಯಾಕೆ?
ಹ್ಮ್ ತಗೋ.
ವಿಶ್ ಮಾಡೇ ಇಲ್ಲಿವ.
Happy birthday Anvita. ಹ್ಮ್ Arvind.
ಹ್ಮ್ ಈ ಕೈಲೆ,
Happy birthday.
ತಿನ್ಸ್. ಹ್ಮ್ ಈ ಕೈಯಲ್ಲಿ ತಿನ್ಸ್.
ಈ ಕೈಲಿ. ಹ್ಮ್
ಹ್ಮ್
Happy birthday Anvita ಅಕ್ಕ.
ಹ್ಮ್ ಕೊಡು ನಿಮ್ಮ ಅಮ್ಮ ಕೇಳಿ.
ಹ್ಮ್ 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 ಹೆಂಗೈತ್ ಕೇಕ್?
ಚಲೋದ.
ಚಲೋ ಐತಿ.
ಹ್ಮ್ ಎಂಟು ಹೇಳದ ಒಳಗೆ ತೆಗಿಯೋದ ನೋಡಿಲಿ, ಎಷ್ಟು ಬೀಳ್ತಿತ್ತು ನೋಡಿ ಒಳಗ ನೋಡು.
ಹ್ಮ್ ತಗೋರಿ, ಹಾ ಮಾಡ್ರಿ.
ಓಕೆ, ಸಾಕು.
ಕೇಕ್ ಸಾಕು, ಜಾಮೂನ್ ತಿಂದಿವಲ್ಲ ಅದಕ್ಕೆ ಕೇಕ್ ಸಾಕು ಅನ್ಸಕತ್ತೈತಿ.
ಹ್ಮ್ ತಗೋ.
ನಾಳೆ ಬೇಕಾ?
ಹ್ಮ್ ಎಲ್ಲ ಇದಾಗುತ್ತಿದ್ದೆ ಅದಕ್ಕೆ. ಭಾರಿ ಐತಲ್ಲ ಅನ್ವಿತ ನಿನ್ ಬರ್ತಡೇ ಪಾರ್ಟಿ ಕೇಕ್. ಇವೇ ನೀವು ಎಗ್ ಪಪ್ಪನ ವೆಜ್ ಪಪ್ಪ?
ವೆಜ್.
ವೆಜ್ ಪಪ್.
ಹ್ಮ್ ಇದು
ಅಪ್ಪ, ಎಗ್
ಎಗ್ ಪಪ್.
ಅರ್ವಿನ. ಹ್ಮ್ ತಗೋ.
ಪಪ್ಪನ ದೊಡ್ಡ
ಇದಕ್ಕೆ ಹಾಕಿಲ್ಲ ನೋಡಿ ಸಾಸ್.
ಅದು
ಬುಲಪ್ಪ.
ಯಾರಿಗದು?
ಬುಳಪ್ಪಗ. ಹ್ಮ್ ತಗೋ ಬಳ ಅರ್ವಿನ.
ಅವುಗೂ ಬೇಡನ?
ನೀ ಅದು ಬೇಡ, ನೀ ತಗೋ.
ಹ್ಮ್
ನಾ ತಗೊಂಡ. ಹ್ಮ್
ಆಮೇಲೆ ನಿನ್ ಫೇವ್ರೇಟ್ ವೆಜ್ ಪಪ್.
ಹ್ಮ್
ನನ್ನ ಫೇವ್ರೇಟ್ ಎಗ್ ಪಪ್ ತಗೊಳೋದಿತ್ ಖರೆ ಇವತ್ತ
ಹ್ಮ್
ಅದ್ರಾಗ ಏನಿರುತ್ತೆ ಅವು ಖಾರ
ಟ್ಯೂಸ್ಡೇ.
ಆತು ಅದು.
ಉಪ್ಪು ಏನೋ ಅನ್ಸೋದನ ಇಲ್ಲ, ಬರೀ ಸಪ್ ಸಪ್ ಇರ್ತೈತಿ ಎಗ್ ಪಪ್ ಒಳಗ.
Okay, bye.
ಹ್ಮ್ ಬಾಯ್.
ಫಸ್ಟ್ ಟೈಮ್ ಹಿಂಗೋದ ಬಾಯ್, ಓಕೆ ಬಾಯ್ ಅಂತ.
ಹಾ.